ರಾಜ್ಯದ ಅನೇಕ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ. ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ದೃಷ್ಟಿಯಿಂದ ಪ್ರವಾಸವನ್ನು ಆಯೋಜನೆ ಮಾಡ್ಕೋಬೇಕು. ಬಿಬಿಎಂಪಿ ಚುನಾವಣೆಗಳು, ಗ್ರೇಟರ್ ಬ್ಯಾಂಗ್ಳೂರ್, ಅದೇ ರೀತಿ ರಾಜ್ಯ ಸರ್ಕಾರ ಜಾತಿ ಜನಗಣತಿಯ ವಿಚಾರ ಇಟ್ಟುಕೊಂಡು ಯಾವ ರೀತಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆ, ಎಲ್ಲದರ ಬಗ್ಗೆನೂ ಕೂಡ ಇವತ್ತಿನ ಕೋರ್ ಕೋರ್ ಕಮಿಟಿ ಸಭೆ ಚರ್ಚೆ ಆಗಿದೆ. ವಿಶೇಷ ಮತ್ತೊಂದು ಅಂತಂದ್ರೆ ಹೇಳಿದ್ರೆ, ನಮ್ಮ ಕೋರ್ ಕಮಿಟಿಯ ಸದಸ್ಯರುಗಳೇನಿದ್ದಾರೆ ಹಿರಿಯರು, ಒಬ್ಬೊಬ್ಬರ ಕೋರ್ ಕಮಿಟಿಯ ಸದಸ್ಯರ ನೇತೃತ್ವದಲ್ಲಿ ಒಂದು ತಂಡವನ್ನ ನಾವು ಮಾಡೋರಿದ್ದೇವೆ. ಅಂದ್ರೆ ಆ ಕೋರ್ ಕಮಿಟಿ ಸದಸ್ಯರು ಒಬ್ರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ನಾಲ್ಕು ಮೂರು ಅಥವಾ ನಾಲ್ಕು ಜನ ಒಂದು ತಂಡ ರಚನೆ ಆಗ್ತದೆ. ಒಬ್ಬೊಬ್ಬ ಕೋರ್ ಕಮಿಟಿ ಸದಸ್ಯರು ಕೂಡ ಒಂದು ವಿಭಾಗದ ಜವಾಬ್ದಾರಿ ನೀಡ್ತೇವೆ. ಅಂದ್ರೆ ನಮ್ಮ ಸಂಘಟನೆಯಲ್ಲಿ ವಿಭಾಗ ಅಂತ ಹೇಳಿದ್ರೆ ಮೂರು ಅಥವಾ ನಾಲ್ಕು ಜಿಲ್ಲೆಗಳು ಒಂದು ವಿಭಾಗಕ್ಕೆ ಬರ್ತದೆ. ನಮ್ಮ ಸಂಘಟನೆ ಒಟ್ಟು ನಮ್ಮ ರಾಜ್ಯದಲ್ಲಿ ಹತ್ತು ವಿಭಾಗಗಳಿದ್ದಾವೆ. ಒಬ್ಬೊಬ್ಬರು ಕೋರ್ ಕಮಿಟಿ ಸದಸ್ಯರು ಕೂಡ ಒಂದು ವಿಭಾಗ ಜವಾಬ್ದಾರಿಯನ್ನು ಕೊಟ್ಟು ಜಿಲ್ಲೆಯ ಸಮಸ್ಯೆಗಳು ಮತ್ತು ಮುಂದೆ ಚುನಾವಣೆಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಚುನಾವಣೆಗಳಿಗೆ ಕಾರ್ಯಕರ್ತರನ್ನ ಸಜ್ಜುಗೊಳಿಸುವಂಥದ್ದು ಎಲ್ಲದರ ಬಗ್ಗೆ ಅವ್ರು ಗಮನಿಸ್ತಾರೆ, ಪ್ರವಾಸಗಳನ್ನು ಕೂಡ ಮಾಡ್ತಾರೆ. ರಾಜ್ಯದಲ್ಲಿ ಇವತ್ತು ಮಳೆ ಜಾಸ್ತಿ ಇದೆ, ಅತಿವೃಷ್ಟಿ, ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಾ ಇರುವಂಥದ್ದು. ನಾವೀಗಾಗಲೇ ನಮ್ಮ ಜಿಲ್ಲೆಯ ತಂಡಗಳೆಲ್ಲವೂ ಕೂಡ ಓಡಾಡಿದ್ದಾರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ ಎಲ್ಲ ಕಡೆ ಪ್ರವಾಸ ಮಾಡಿದ್ದಾರೆ. ನಾನು ಕೂಡ ನಾನು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು, ಪಕ್ಷದ ಇತರ ಮುಖಂಡರುಗಳು ಮೂರು ಮತ್ತು ನಾಲ್ಕು ರಾಯಚೂರು ಹಾಗೂ ಗುಲ್ಬರ್ಗಾ ಜಿಲ್ಲೆಗಳ ಪ್ರವಾಸನ ಮಾಡ್ತಾ ಇದ್ದೇವೆ. ಅದೇ ರೀತಿ ಬಿಜಾಪುರ ಬೇರೆ ಜಿಲ್ಲೆಗಳ ಪ್ರವಾಸವನ್ನು ಕೂಡ ನಾವು ಆಯೋಜನೆ ಮಾಡ್ತೇವೆ.
ಸರ್, ಈಗ ನಿಮ್ದು ಒಂದೇ ಟೀಮ್ ಮಾಡಿದ್ರೆ ಬೇರೆ ಬೇರೆ ಟೀಮ್ ಮಾಡಿದ್ರ ಸರ್ ಇದಕ್ಕೆ ನೆರೆ?
ಯಾವುದಕ್ಕೆ ನೆರೆ ಬಗ್ಗೆ ಮಾತಾಡ್ತೇವೆ, ವಿರೋಧ ಪಕ್ಷ ನಾಯಕರು ಕೂಡ ಮಾತಾಡ್ತೇವೆ, ಅಶೋಕ್ ಅವರು ಕೂಡ ಯಾವ್ಯಾವ ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ ನೋಡಿಕೊಂಡು ಅದ್ರ ಪ್ರಕಾರ ನಾವು ಹಿರಿಯರು ಹೋಗೋದಕ್ಕೆ ಹೇಳ್ತೇವೆ.
ಸಿಎಂ ಇವತ್ತು ಸಿಟಿ ರೌಂಡ್ಸ್ ಮಾಡಿದ್ದಾರೆ, ಉಸ್ತುವಾರಿಗಳು ಇರಲಿಲ್ಲ, ಉಸ್ತುವಾರಿ ಸಚಿವರು ಇರಲಿಲ್ಲ.
ಆ
ಸಿಎಂ ಸಿಟಿ ರೌಂಡ್ಸ್ ಮಾಡಿದ್ದಾರೆ, ಉಸ್ತುವಾರಿ ಸಚಿವರು ಇರಲಿಲ್ಲ, ಬೆಂಗಳೂರು ಉಸ್ತುವಾರಿ ಸಚಿವರು ಇರಲಿಲ್ಲ.
ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಯಾವ ರೀತಿ ಒಳ ಗೊಂದಲಗಳು ಪ್ರಾರಂಭ ಆಗಿದೆ, ನಿನ್ನೆ ಮೊನ್ನೆ ಎಲ್ಲ ಹಲವಾರು ತಿಂಗಳುಗಳಿಂದ ನಡೀತಾ ಇದೆ. ಕೆಲವು ತಿಂಗಳುಗಳಿಂದ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನವನ್ನು ಏನ್ ಮಾಡಿದ್ರು, ಡಿ ಕೆ ಶಿವಕುಮಾರ್ ಅವರು ಅಚಾನಕ್ ಆಗಿ ವೇದಿಕೆಯಿಂದ ಹಿಡಿದು ದೆಹಲಿಗೆ ದೌಡಾಯಿಸಿದ್ದನ್ನು ಕೂಡ ತಾವು ನೋಡಿದ್ದೀವಿ.
ಹಾಗಾಗಿ ಸಾಕಷ್ಟು ಗೊಂದಲಗಳು ಕಾಂಗ್ರೆಸ್ ಪಕ್ಷದಲ್ಲಿ, ಆಡಳಿತ ಪಕ್ಷದಲ್ಲಿ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಯಾವ ರೀತಿ ತಿರುವು ಪಡೆದುಕೊಳ್ತದೆ ಕಾದ್ ನೋಡಬೇಕಾಗಿದೆ ಎಲ್ಲರೂ ಕೂಡ.
ಸರ್, ಕೊನೆ ಪ್ರಶ್ನೆ, ತೇಜಸ್ವಿ ಸೂರ್ಯ ಅವರು ಬಹಳ ಇಂಪಾರ್ಟೆಂಟ್ ವಿಷಯವನ್ನ ಈ ಮಾಧ್ಯಮಕ್ಕೆ ಹೇಳಿದ್ರು. ಪಾರ್ಟಿ ಅದು ನಿರ್ಣಯ ಮಾಡಿದ್ದಿಲ್ವೋ ಗೊತ್ತಿಲ್ಲ, ಸಮೀಕ್ಷೆಯಲ್ಲಿ ಯಾರು ಭಾಗಿಯಾಗಬೇಡಿ, ನಾನು ಆಗೋದಿಲ್ಲ ಅಂತ ಹೇಳಿ. ಇದು ಪಾರ್ಟಿ ತೀರ್ಮಾನವೋ ಅವರ ವೈಯಕ್ತಿಕ ತೀರ್ಮಾನ?
ಬಹಿಷ್ಕಾರ ಮಾಡಿ ಅಂತ ಕೊಟ್ಟವ್ರೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ತೇಜಸ್ವಿ ಸೂರ್ಯ ಅವರು ಏನ್ ಹೇಳಿದ್ದಾರೆ ಅಂತೇಳಿ. ಆದ್ರೆ ರಾಜ್ಯ ಉಚ್ಚ ನ್ಯಾಯಾಲಯ ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿ ವಿಚಾರದಲ್ಲಿ ಯಾವುದು ಕೂಡ ಅದು ಕಂಪಲ್ಸರಿ ಅಲ್ಲ, ಯಾರು ಕೂಡ ಒತ್ತಡವನ್ನು ಹೇರಬಾರದು, ಇದನ್ನ ಸ್ಪಷ್ಟವಾಗಿ ಉಚ್ಚ ನ್ಯಾಯಾಲಯ ಮಧ್ಯಂತರ ತೀರ್ಪಲ್ಲಿ ಹೇಳಿರುವಂಥದ್ದು. Thank you.